ಗುರು, ಕೊನೆಗೂ ಪ್ರೂವ್ ಆಗೋಯ್ತು, ಸಿಂಪತಿ ಕಾರ್ಡ್ಗಿಂತ ಬಿಗ್ಗೆಸ್ಟ್ ವೆಪನ್ ಇಡೀ ಇಂಡಿಯಾದಲ್ಲಿ ಯಾವುದು ಇಲ್ಲ ಅಂತ. ಹನುಮಂತ ಮುಂದೆ ಗಾಂಧೀಜಿನೇ ಬಂದ್ ನಿಂತರು ಕರ್ನಾಟಕದಲ್ಲಿ ಹನುಮಂತನೇ ಮೇಡಮ್ ಗೆಲ್ಲೋದು ಅಂತ. ಅದು ಹನುಮಂತ ಬಂದಿರೋ ಓಟು ಹತ್ತತ್ರ 5.25ರಿಂದ 5.5 ಕೋಟಿ. ಸೆಕೆಂಡ್ ಬಂದಿರೋ ತ್ರಿವಿಕ್ರಮ್ಗೆ 2.5 ಕೋಟಿ. ಈಗ ಹನುಮಂತಗೆ ಏನ್ ಓಟ್ ಬಂದೈತೆ ಅದನ್ನ ಒಂದ್ ಕಡೆ ಇಟ್ಟು, ಮಿಕ್ಕಿದ ಐದು ಜನ ಫೈನಲಿಸ್ಟ್ ಏನ್ ಓಟ್ ಬಂದೈತೆ ಅದನ್ನ ಒಂದ್ ಕಡೆ ಇಟ್ರೆ ಹನುಮಂತಂಗೆ ಓಟ್ಸ್ ಜಾಸ್ತಿ ಬಂದೈತೆ. ಗುರು, ಕೊನೆಗೂ ಪ್ರೂವ್ ಆಗೋಯ್ತು, ಸಿಂಪತಿ ಕಾರ್ಡ್ಗಿಂತ ಬಿಗ್ಗೆಸ್ಟ್ ವೆಪನ್ ಇಡೀ ಇಂಡಿಯಾದಲ್ಲಿ ಯಾವುದು ಇಲ್ಲ ಅಂತ. ನೀವು ಕೇಳ್ಬೋದು, ಹನುಮಂತ ಗೆದ್ದಿದ್ಗೆ ವರ್ತು ಗುರು, ಹನುಮಂತ ಕಷ್ಟಪಟ್ಟು ಆಡಿದ್ದ ಹಂಗೆ ಹಿಂಗೆ ಅಂತ. ಬಟ್ ಗುರು, ನನ್ನ ಪ್ರಕಾರ, ನನ್ನ ಪಾಯಿಂಟ್ ಆಫ್ ವ್ಯೂ ಹೇಳ್ಬೇಕು ಅಂದ್ರೆ ಹನುಮಂತ 100% ಡಿಸರ್ವಿಂಗ್ ಅಲ್ಲ ಗುರು. ನಾಟಕ ಆಡ್ಕೊಂಡು ಜನನ ಬಕ್ರ ಮಾಡ್ಕೊಂಡು, ಈಗ ಹನುಮಂತಂಗೆ ಇವೆಲ್ಲ ಎಲ್ಲ ಅಭ್ಯಾಸ ಇದ್ರು ಕುರಿನ ಚೆನ್ನಾಗಿ ಮೇಯಿಸಿ ಮೇಯಿಸಿ ಅಭ್ಯಾಸ ಆಗೈತಲ್ಲ. ಸೊ ಈಗ ಅದೇ ತರ ಕರ್ನಾಟಕ ಜನನು ಮೇಯಿಸಿ ಮೇಯಿಸಿ ಸಿಂಪತಿಯನ್ನು ಹುಲ್ನ ತಿನ್ಸಿ ತಿನ್ಸಿ ಎಲ್ಲಾರನ್ನು ಕುರಿಗಳು ಮಾಡೋನಷ್ಟೇ. ಸೊ ಹನುಮಂತು ಡಿಸರ್ವಿಂಗ್ ಅಲ್ವಾ ಗುರು? ಜಸ್ಟ್ ಈ ವೋಟ್ ಬೇಸಿಸ್ ಮೇಲೆ ಮಾಡೋದಾದ್ರೆ ಇಷ್ಟು ವಾರದಿಂದ ಕಷ್ಟಪಟ್ಟು ಆಡ್ಕೊಂಡು ಈಗ ನಾನು ತ್ರಿವಿಕ್ರಮೇ ಗೆಲ್ಬೇಕಿತ್ತು ಅಂತ ಹೇಳ್ತಾರೆ. ತ್ರಿವಿಕ್ರಮ್ ಗೆಲ್ಬೋದಿತ್ತು ಅಥವಾ ರಜತ್ ಗೆಲ್ಬೋದಿತ್ತು. ಏ ರಜತ್ ವೈಲ್ಡ್ ಕಾರ್ಡ್ ಗುರು, ಹನುಮಂತನು ವೈಲ್ಡ್ ಕಾರ್ಡ್ ಗುರು. ಹನುಮಂತನು 4 ವಾರ ಆದ್ಮೇಲೆ ಬಂದಿದ್ದು, ಹನುಮಂತ ಬಂದು 3 ವಾರ ಆದ್ಮೇಲೆ ರಜತ್ ಬಂದಿದ್ದೆ ಅಷ್ಟೇ. ಇಬ್ರು ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟೆ. ಸೊ ರಜತ್ ತ್ರಿವಿಕ್ರಮ್ ಎಲ್ಲ ಕಷ್ಟಪಟ್ಟು ಬಿದ್ದು ಎದ್ದಿ ಗುದ್ದಾಡಿ ಗುರು, ಒಂದು level of satisfaction, sense of satisfaction ಅಂತಾರಲ್ಲ, ನೀನ್ ಯಾವ್ದಾದ್ರು ಒಂದ್ ಕಂಟೆಂಟ್ ಅಲ್ಲಿ ಕೊಡ್ಬೇಕು ಗುರು. ಈಗ ಟಾಸ್ಕ್ ಅಂತ ಬಂದ್ರೆ ತ್ರಿವಿಕ್ರಮ್ ನಿಂತ್ಕೋತಾ ಇದ್ದ, ರಜತ್ ನಿಂತ್ಕೋತಾ ಇದ್ದ, ಮುಂಜಾನೆ ನಿಂತ್ಕೋತಾ ಇದ್ದ, ಏನೇ ಆಗ್ಲಿ ಎದೆ ಎದೆ ಕೊಟ್ಟು ನಿಂತ್ಕೋತಾ ಇದ್ರು, ಕೈ ಮುರಿಲಿ ಕಾಲ್ ಮುರಿಲಿ ಏನೇ ಏಟ್ ಆಗ್ಲಿ ನಿಂತ್ಕೋತಾ ಇದ್ರು. ಈಗ ಅದು ಎಂಟರ್ಟೈನ್ಮೆಂಟ್ ಬಲ್ಲಿ ರಜತ್ ಯಾವ ಎಕ್ಸ್ಟೆಂಟ್ ಬೇಕಾದ್ರೂ ಹೋಗ್ತದೆ ಎಂಟರ್ಟೈನ್ ಮಾಡಕ್ಕೆ. ಇವನ್ ಮಂಜಣ್ಣ ಕೂಡ ಲಾಸ್ಟ್ 5-6 ವೀಕ್ಸ್ ಬಿಟ್ರೆ ಮಂಜಣ್ಣ ಕೂಡ ಒಂದ್ ರೇಂಜ್ ಎಂಟರ್ಟೈನ್ ಮಾಡಿದ್ದಾರೆ. ಇವನ್ ತ್ರಿವಿಕ್ರಮ್ ಕೂಡ ರಜತ್ ಜೊತೆ ಸೇರ್ಕೊಂಡು, ಭವ್ಯನ್ ಜೊತೆ ಸೇರ್ಕೊಂಡು, ಎಲ್ಲ ಜೊತೆ ಸೇರ್ಕೊಂಡು ಒಂದು ಕನೆಕ್ಷನ್ ಮಾಡ್ಕೊಂಡು ಅದು ಒಂಥರ ಎಂಟರ್ಟೈನ್ಮೆಂಟ್ ತರ ಕೊಟ್ಟಿದ್ದಾರೆ. ಈಗ ಜನಕ್ಕೆ ಹನುಮಂತ ಹಾಡು ಹೇಳೋ ಎಂಟರ್ಟೈನ್ಮೆಂಟ್ ಅಂತ ಗುರು, ಹಾಡು ಹೇಳ್ಬಿಟ್ಟು ಎಂಟರ್ಟೈನ್ಮೆಂಟ್ ಕೊಡೋದು ಯಾವ ತರ ಅಂದ್ರೆ, ಚಂದನ್ ಶೆಟ್ಟಿ ಕೊಡ್ತಾ ಇದ್ದ ನೆನಪಿದ್ದೆ ನಿಮ್ಗೆ, ಡಬ್ಬ ತಗೊಂಡು ಡಬ್ಬದಲ್ಲೇ ಒಂದು ಹಾಡು ಕ್ರಿಯೇಟ್ ಮಾಡ್ತಾ ಇದ್ದ. ಅಥವಾ ವಾಸುಕಿ ವೈಭವ್ ಏನು ಕ್ರಿಯೇಟ್ ಮಾಡದೆ ಎಷ್ಟು ಸಕ್ಕತ್ತಾಗಿ ಆಡ್ತಾ ಇದ್ದ, ಅದು ಸಾಂಗ್ ಹೇಳ್ಬಿಟ್ಟು ಎಂಟರ್ಟೈನ್ ಮಾಡೋದು ಅಂತ. ಈಗ ಹನುಮಂತ ಯಾವಾಗ ಸಾಂಗ್ ಹೇಳ್ತಾ ಇದ್ರೆ ಸಿಚುಯೇಷನ್ ತಕ್ಕಂಗೆ. ಈಗ ಅವ್ನು ಬುಡಕ್ಕೆ ಏನಾದ್ರು ಬಂತು ಅಂದ್ರೆ ಒಬ್ರಿಗೆ ಸಾಂಗ್ ಹೇಳ್ಬಿಟ್ಟು ರಿಪ್ಲೈ ಕೊಡ್ತಾ ಇದ್ದ. ಅದು ಒಂದು ಪ್ರಾಪರ್ ರೀಸನ್ ಕೊಡುವಾಗ ಒಂದು ಎಸ್ಟಾಬ್ಲಿಷ್ ಮಾಡಿ ಕೊಡ್ತಾ ಇದ್ದ ರೀಸನ್. ನಂಗೆ ಇಷ್ಟ ಬಂದಿದ್ದು ನಾನು ಕೊಡ್ತಿದ್ದೆ, ನಿಮ್ಗೆ ಇಷ್ಟ ಬಂದಿದ್ದು ನೀವು ಕೊಡ್ರಿ. ಇದಕ್ಕೆ ಸುದೀಪ್ ಸರ್ ಯಾವತ್ತೂ ಒಂದ್ 2 ದಿನ ಬೈದ್ರು, ಆಮೇಲೆ ಸುಮ್ಮನೆ ಆಗೋದ್ರು ಪ್ರಾಪರ್ ರೀಸನ್ ಕೊಡ್ತಾ ಇಲ್ಲ ಅಂತ. ಈಗ ಅದೇ ತ್ರಿವಿಕ್ರಮ್ ಆಗಿ ರಜತ್ ಆಗಿ ರೀಸನ್ ತಲೆನೇ ಕೆಡ್ಸ್ಕೊತಾ ಇರ್ಲಿಲ್ಲ, direct face to face proper reason ಕೊಟ್ಬಿಟ್ಟು ಹೋಗ್ತಾ ಇದ್ರು. ಹನುಮಂತ್ ಯಾವತ್ತೂ ಆ ತರ ಕೊಟ್ಟಿಲ್ಲ ಪ್ರಾಪರ್ ರೀಸನ್. ಆಮೇಲೆ ಜನಕ್ಕೆ ಯಾವ ತರ ಹನುಮಂತನ ಇನ್ನೋಸೆಂಟ್ ಬಡವ ಅಂತ ಪ್ರೂವ್ ಮಾಡ್ಬೇಕು ಅನ್ಕೊಂಡ ಅಂದ್ರೆ, ಈಗ ಹನುಮಂತಂಗೆ ಸುದೀಪ್ ಸರ್ 3-4 ಜೊತೆನೋ ಬಟ್ಟೆ ಕಳ್ಸಿದ್ರು, ಹಾಕಳಪ್ಪ ಹನುಮಂತು ಅಂತ. ಹನುಮಂತ ಒಂದೇ ದಿನ ಹಾಕೊಂಡಿದ್ದ ಅದನ್ನ, ಇನ್ನೊಂದ್ ದಿನ ಹಾಕೊಂಡ್ರೆ ನಾನು ನಾರ್ಮಲ್ ಆಗಿ ಕಾಣಿಸ್ತೀನಿ, ಬಡವ ಅಂತ ಕಾಣಿಸಲ್ಲ, ಜನಕ್ಕೆ ಕುಚ್ ಅನ್ಸಲ್ಲ ಎದೆ ಒಳಗಡೆ ಅನ್ಬಿಟ್ಟು ಹನುಮಂತ ಯಾವಾಗಲೂ ಸುದೀಪ್ ಕಳ್ಸಿದ್ ಬಟ್ಟೆ ಹಾಕೇ ಇಲ್ಲ. ಯಾವಾಗಲೂ ಶರ್ಟು ಲುಂಗಿ ಶರ್ಟು ಲುಂಗಿ. ಅವ್ರ ಮನೆ ಕಡೆ ಇರೋದು ಹಂಗೆ ಆಗಿರ್ಬೋದು ಗುರು. ಸುದೀಪ್ ಸರ್ ಕಳ್ಸಿದ ಬಟ್ಟೆ ಹಾಕೋದಿತ್ತಲ್ಲ, ಯಾಕೆ ಹಾಕೊಂಡಿಲ್ಲ? ಜನಕ್ಕೆ ಪ್ರೂವ್ ಮಾಡ್ತಾನೆ, ನಾನು ಬಡವ, ನಾನು ಬಡವ, ನಾನು ಓಟಾಕಿ ನನ್ಗೆ ಏನೂ ಗೊತ್ತಾಯ್ತಾ ಇಲ್ಲ ಅಂತ.
ಆಮೇಲೆ ಸುದೀಪ್ ಸರ್ ಜೊತೆ ಮಾತಾಡ್ಬೇಕಾದ್ರೆ ನಂಗೆ ಇಂಗ್ಲೀಷ್ ಬರೋದೇ ಇಲ್ಲ, ಇಂಗ್ಲೀಷ್ ಬರಲ್ಲ ಓಕೆ. ಈಗ ವರ್ಡ್ ಬೇರೆಯವ್ರ ಹತ್ರ ಮಾತಾಡ್ಬೇಕಾದ್ರೆ ಅದೇ ವರ್ಡ್ನ ಆರಾಮಾಗಿ ಫ್ಲೂಯೆಂಟ್ ಆಗಿ ರಪ್ಪ ಅಂತ ಮಾತಾಡ್ತಾನೆ. ಸುದೀಪ್ ಸರ್ ಬಂದಾಗ ಅದೇನ್ರಿ ಅದು ಅದು ಗೊತ್ತಾಗ್ಲಿಲ್ರಿ, ಆ ಸ್ಟ್ರಾಟಜಿ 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 ಅಂತ ಮಾತಾಡಕ್ಕೆ ಅದೇನೇನೋ ಹೇಳ್ತಾನೆ. ಸುದೀಪ್ ಸರ್ ಹೋದ್ಮೇಲೆ ದನ ಜೊತೆ ಕೂತ್ಕೊಂಡು ಈ ಸ್ಟ್ರಾಟಜಿ ಚೆನ್ನಾಗಿ ಮಾಡ್ತಾರೆ ದೋಸ್ತ ಮಂಜು ಕಾಕ ಅಂತ ಮಾತಾಡ್ತಾನೆ. ಇಲ್ಲಿ ಬರೋ ಮಾತು ಅಲ್ಲೇ ಯಾಕೆ ಬರಲ್ಲ, ಅವ್ನ್ ಬಿಡ್ತಾವ್ನ ಆಚೆ ಕಡೆ ಪೋಟ್ರೆ ಮಾಡ್ಕೋತಾವನೆ, ನಾನು ಇನ್ನೋಸೆಂಟ್ ಒಳ್ಳೆ ಏನೂ ಗೊತ್ತಿಲ್ಲ ಅಂತ. ಜನ ಬಡವ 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 ಗುರು, ಅವಂದು ಸರಿಗಮಪ ಶೋ ಗೆದ್ದವನೆ, ಅದ್ರಲ್ಲೊಂದಷ್ಟು ದುಡ್ಡು ಬಂದಿರುತ್ತೆ. ಬ್ರಜಿಲ್ ಬ್ಯಾಚುಲರ್ಸ್ ಅದ್ರಲ್ಲೊಂದಷ್ಟು ದುಡ್ಡು ಬಂದಿರುತ್ತೆ. ಆಮೇಲೆ ಅವ್ನ ಲೈಫ್ ಜೀವನಕ್ಕೆ ಏನ್ ಬೇಕೋ ಆ ದುಡ್ಡು ದುಡಿತಾ ಇರ್ತಾನೆ, ಕುರಿ ಮೇಯಿಸ್ಕೊಂಡು ಸಣ್ಣ ಪುಟ್ಟ ಆರ್ಕೆಸ್ಟ್ರಾಗಳು ಕೊಟ್ಕೊಂಡು. ಅದು ಬಿಟ್ಟು ಜೀ ಕನ್ನಡದವ್ರು ವಿನ್ ಆಗಿರೋದಕ್ಕೆ ಒಂದು ಸೈಟು ಮನೆನೋ ಏನೋ ಕೊಟ್ಟವ್ರೆ, ಸೈಟೇ ಕೊಟ್ಟವ್ರೆ ಅಂತ ಅನ್ಕೊಳ್ಳಿ. ಆ ಸೈಟ್ ಬೆಂಗಳೂರಲ್ಲಿ ಸೈಟ್ ತಗೊಳ್ಳೋದು ನಿಮ್ಗೆ ಗೊತ್ತು ಗುರು, ಓಟ್ ಹಾಕೋ ಪ್ರತಿಯೊಬ್ಬನ ಕನಸೇ ಅದಾಗಿರ್ತೈತೆ, ಬೆಂಗಳೂರಲ್ಲಿ ಒಂದು ಸೈಟ್ ತಗೊಂಡು ಮನೆ ಕಟ್ಬೇಕು ಅಂತ. ಆ ಸೈಟ್ ತಗೊಂಡಿರೋವನ್ನ ಬಡವ ಅನ್ಕೊಂಡು ಓಟ್ ಹಾಕೋರು ಎಂತ ಬಡವರು. ಈಗ ನಾವೇ ಗುರು ಓಟ್ ಹಾಕಿರೋದು ಆಕ್ಚುಯಲ್ ಬಡವರು ನಾವು. ಈಗ ಒಂದು ರಿಯಾಲಿಟಿ ಶೋಗೆ ಹೋದ ದುಡ್ಡು ಹೊಡ್ಕೊಂಡ, ಇನ್ನೊಂದು ರಿಯಾಲಿಟಿ ಶೋಗೆ ಹೋದ ಅದ್ರಲ್ಲಿ ಸೈಟ್ ಬಂತು, ಈಗ 50 ಲಕ್ಷ ಬಂತು ಇದ್ರಲ್ಲಿ, ಇದ್ರಲ್ಲಿ ಹೋಗಿ ಮನೆ ಕಟ್ಕೋತಾನೆ, ಇನ್ನೊಂದು ರಿಯಾಲಿಟಿ ಶೋ ಮಾಡ್ತಾನೆ, ಅದ್ರಲ್ಲಿ ಬರೋ ದುಡ್ಡಲ್ಲಿ ಮದ್ವೆ ಆಗ್ಬಿಟ್ಟು ಮನೆ ಗೃಹ ಪ್ರವೇಶ ಮಾಡ್ಕೊಂತಾನೆ. ಸೊ ಜನಕ್ಕೆ ಯಾವ ರೇಂಜಲ್ಲಿ ಒಂಥರ ಬ್ಲೈಂಡ್ ಆಗ್ಬಿಟ್ಟಾರ ಹನುಮಂತ, ಬಡವ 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 ಗುರು. ಬಡವ ಅಲ್ಲ ಗುರು, ಒಂದು ರಿಯಾಲಿಟಿ ಶೋನ ಜಡ್ಜ್ ಮಾಡ್ಬೇಕಾದ್ರೆ ಬಡವ ಇನ್ನೋಸೆಂಟ್ ಅದು ಮ್ಯಾಟ್ರೇ ಆಗಲ್ಲ ಗುರು. ನೀನ್ ಬಂದಿದ್ದ ಆಡಕ್ಕೆ ಒಂದು ಎಕ್ಸ್ಟ್ರಾ ಆರ್ಡಿನರಿ ಎಫರ್ಟ್ಸ್ ಅಂತ ಏನಾದ್ರು ಯಾರು ಹಾಕಿರ್ತಾರೆ ಅವನ ವಿನ್ ಮಾಡಿಸ್ಬೇಕು. ನೀವೇ ಹೇಳು ಗುರು, ಎದ್ದೆ ಮುಟ್ಕೊಂಡು ಹೇಳು ಗುರು, ಹನುಮಂತು ಇಂಥ ಆಟದಲ್ಲಿ ಎಕ್ಸ್ಟ್ರಾ ಆರ್ಡಿನರಿ ಎಫರ್ಟ್ಸ್ ಹಾಕೋರೆ ಅಂತ. ಯಾವ ಗೇಮಲ್ಲಿ ಹಾಕೋನ್ ಗುರು? ಗೇಮ್ ಆಡಕ್ ಹೋಗ್ಲಿ, ಇಂಥ ಮೂಮೆಂಟ್ ಈಗ ಎಂಟರ್ಟೈನ್ ಮಾಡ್ಬೇಕು, ಕಂಟೆಂಟ್ ಕೊಡ್ಬೇಕು ಅಂತ ಎಕ್ಸ್ಟ್ರಾಡಿನರಿ ಎಫರ್ಟ್ ಯಾವ್ದು ಹಾಕೋನೆ? ಯಾವ್ದು ಹಾಕಿಲ್ಲ. ಹೋಯ್ತಾನೆ ಊಸ್ ಬಿಡ್ಕೊಂಡು ಹನುಮಂತ ದಂಡ ಜೊತೆ ಕೂತ್ಕೊಂಡು ಓ ದೋಸ್ತ ದೋಸ್ತ ಅಂತ ಸುಮ್ಮನೆ ಕೂತಿರ್ತಾನೆ. ಆಮೇಲೆ ದೋಸ್ತ ದೋಸ್ತ ಅಂತ ದೋಸ್ತನ ಜೊತೆನೇ ಕೂತ್ಕೋತಾ ಇದ್ದ. ಫಿನಲ್ ಆಗಿ ಯಾರನ್ನ ಕರ್ಕೊಂಡು ಹೋಯ್ತಪ್ಪ ಅಂದ್ರೆ ದೋಸ್ತನ ಕೈ ಬಿಟ್ಟು ಮೋಕ್ಷಿತನ ಕರ್ಕೊಂಡೋದ. ಯಾಕೆ ಅಂದ್ರೆ ದೋಸ್ತ ಒಂದ್ ಸ್ವಲ್ಪ ಸ್ಟ್ರಾಂಗು, ದೋಸ್ತ ಇನ್ ಕೇಸ್ ಆಚೆ ಬಂದ್ರೆ ದೋಸ್ತರು ನಂಗೆ ಹೇಳಿ ಹೇಳಿ ಓಟ್ ಹಾಕಿಸ್ತಾನೆ, ಹನುಮಂತಂಗ್ ಓಟ್ ಮಾಡ್ರಿ ಅಂತ. ಇದೆಲ್ಲ ಯೋಚನೆ ಮಾಡೋದನ್ನ ಜನರು ದಡ್ರು, ಅವ್ನ್ಗೆ ಏನು ಗೊತ್ತಾಗಲ್ಲ ಅನ್ಕೊಂಡು ಓಟ್ ಹಾಕ್ತಾವ್ರೆ. ಸೊ ಇಲ್ಲಿ ರಿಯಲ್ ದಡ್ರು ಯಾರು ಅಂದ್ರೆ, ರಿಯಲ್ ಕುರಿ ಮೇಯಿಸ್ತಾರೋರು ಯಾರು ಅಂದ್ರೆ ನಾವು. ಹನುಮಂತು ಹಿಂಗೆ ಯಾರ್ಯಾರು ಓಟ್ ಹಾಕೋರೆ ಅವರು ಆಕ್ಚುಯಲ್ ಆಗಿ ರಿಯಲ್ ದಡ್ರು ಅಂತಾನೆ ಹೇಳ್ತೀನಿ. ಸೊ ಹನುಮಂತು ಬಗ್ಗೆ ಕ್ಲೀನ್ ಆಗಿ ಅರ್ಥ ಮಾಡ್ಕೊಂಡಿರೋದಂದ್ರೆ ರಜತ್ ಒಬ್ನೇ. ಸೊ ರಜತ್ ಬಿಗ್ ಬಾಸ್ ಮುಗಿಸ್ಕೊಂಡು ಆಚೆ ಬರೋ ಒಂದು ಇಂಟರ್ವ್ಯೂ ಕೊಟ್ಟಾಗ ಹೇಳ್ತಾನೆ, ಹನುಮಂತು ಮುಂದೆ ಗಾಂಧೀಜಿನೇ ಬಂದ್ ನಿಂತರು ಕರ್ನಾಟಕದಲ್ಲಿ ಹನುಮಂತನೇ ಮೇಡಮ್ ಗೆಲ್ಲೋದು ಅಂತ. ಕರೆಕ್ಟಾಗಿ ಹೇಳಿದ್ದಾರೆ ಗುರು, ಕರೆಕ್ಟಾಗಿ ಅರ್ಥ ಮಾಡ್ಕೊಂಡವ್ರೆ ರಜತ್ ಅವರು ಇಡೀ ಕರ್ನಾಟಕ ಜನದ ಮೈಂಡ್ ಸೆಟ್ ನ. ಇಡೀ ಮನೆ ನೀವು ಅಬ್ಸರ್ವ್ ಮಾಡಿದ್ರೆ ಹನುಮಂತನ ಆಪೋಸೇ ಮಾಡಕ್ ಹೋಗ್ತಿರ್ಲಿಲ್ಲ ಯಾರು ಕೂಡ, ರಜತ್ ಒಬ್ನೇ ಆಪೋಸ್ ಮಾಡ್ತಾ ಇದ್ದಿದ್ದು. ಆಮೇಲೆ ಇನ್ನೊಂದು ಅಬ್ಸರ್ವ್ ಮಾಡಿದ್ರೆ ಹನುಮಂತಗೆ ಸುದೀಪ್ ಸರ್ ಒಂದ್ ವಾರ ಬೈತಾರೆ, ಪ್ರಾಪರ್ ರೀಸನ್ ಕೊಟ್ಟಿಲ್ಲ, ಆ ವಿಷಯ ಈ ವಿಷಯ. ಆಮೇಲೆ ಯಾವ್ದೋ ಒಂದು ಗೇಮ್ ನಿಂತರು ಸರಿ ನನಗೆ ಮಾಡ್ಸಲ್ಲ ಅಂದಾಗ ಹನುಮಂತಂಗೆ ಸುದೀಪ್ ಸರ್ ಬೈತಾರೆ, ಹನುಮಂತು ನಿಮ್ಗೆ ಎಷ್ಟೇ ಓಟ್ ಬರ್ಬೋದು, ಇದೇ ತರ ಕಂಟಿನ್ಯೂ ಮಾಡಿದ್ರೆ ನಿಮ್ನ ಆಚೆ ಕಳಿಸ್ತೀನಿ ಅಂತ. ಸೊ ನಾವು ಅಲ್ಲೇ ಅರ್ಥ ಮಾಡ್ಕೋಬೇಕಿತ್ತು ಈ ಓಟು ಯಾವ ರೇಂಜ್ ಅಲ್ಲಿ ಬರ್ತಾ ಇದೆ ಹನುಮಂತಂಗೆ ಅಂತ. ಈಗ ಬೇರೆಯವ್ರಿಗೆ 10 ಲಕ್ಷ ಬಂದು ಹನುಮಂತಂಗೆ ಅವಾಗಲೇ ಒಂದು 70-80 ಲಕ್ಷ ಬರ್ತಾ ಇತ್ತು ಓಟ್ ಅನ್ಸುತ್ತೆ, ಲೈಕ್ 4 to 5 times ಜಾಸ್ತಿ ಬರ್ತಾ ಇತ್ತು ಅನ್ಸುತ್ತೆ. ಅದಕ್ಕೆ ಸುದೀಪ್ ಸರ್ ಆ ತರ ಹೇಳವ್ರೆ ಅಂತ ಈಗ ಅನ್ಸ್ತೈತೆ.
ಲೈನ್ ಇನ್ನೊಂದ್ಸಲಿ ಕೇಳಿಸ್ಕೊಳ್ಳಿ, ನಿಮ್ಗೆ ಎಷ್ಟೇ ವೋಟ್ ಬರ್ಬೋದು, ಇದೇ ತರ ಕಂಟಿನ್ಯೂ ಮಾಡಿದ್ರೆ ನಿಮ್ಗೆ ಆಚೆ ಹಾಕ್ತೀನಿ. Which means ಜನ ಹಾಗೆ ಸಿಕ್ಕಾಪಟ್ಟೆ ಸಪೋರ್ಟ್ ತೋರ್ತಾರೆ ಹನುಮಂತಗೆ. ಅಂದ್ರೆ ಸುದೀಪ್ ಸರ್ ಇಂಡೈರೆಕ್ಟ್ ಆಗಿ ಹೇಳಿದ್ರು, ನಾವು ಅರ್ಥ ಮಾಡ್ಕೊಂಡಿದ್ದಿಲ್ಲ ಅಷ್ಟೇ. ಈಗ ಒಂದಕ್ಕೊಂದಕ್ಕೆಲ್ಲ ಲಿಂಕ್ ಮಾಡಿದಾಗ ಅರ್ಥ ಆಗ್ತಿದೆ ಸುದೀಪ್ ಸರ್ ಯಾಕೆ ಆ ತರ ಹೇಳವ್ರೆ ಅಂತ. ಸೊ ನೀವು ನನ್ನ ಕೇಳೋದಾದ್ರೆ ಹನುಮಂತ ಡಿಸರ್ವಿಂಗ್ ಅಲ್ವಾ ಅಂತ ನಾನು 100ಕ್ಕೆ 101% ಹೇಳ್ತೀನಿ ಗುರು, ಹನುಮಂತು ಡಿಸರ್ವಿಂಗ್ ಅಲ್ಲ. ನನ್ನ ಪ್ರಕಾರ ಬಿಗ್ ಬಾಸ್ ಸೀಸನ್ 11 ಗೆಲ್ಲಕ್ಕೆ ಏನು ಎಫರ್ಟ್ಸ್ ಬೇಕು, ಏನು ಕಂಟೆಂಟ್ ಬೇಕು ಹನುಮಂತನಿಂದ ಬಂದಿಲ್ಲ ಗುರು. TRP ಬಂದಿರ್ಬೋದು ಅಷ್ಟೇ, ಬಟ್ ಒಂದು ಎಕ್ಸ್ಟ್ರಾರ್ಡಿನರಿ ಎಫರ್ಟು ಏನು ಕಾಣಿಸಿಲ್ಲ ಗುರು. ನೀವು ಜಸ್ಟ್ ಇಮ್ಯಾಜಿನ್ ಮಾಡ್ಬೋದು, ಹನುಮಂತಂಗೆ ಬಂದಿರೋ ಓಟು ಹತ್ತತ್ರ 5.25ರಿಂದ 5.5 ಕೋಟಿ, ಸೆಕೆಂಡ್ ಬಂದಿರೋ ತ್ರಿವಿಕ್ರಮ್ಗೆ 2.5 ಕೋಟಿ ಗುರು, ಡಬಲ್ಗಿಂತ ಜಾಸ್ತಿ ಹತ್ತತ್ರ 3 ಕೋಟಿ ವೋಟ್ ಲೀಡಿಂಗ್ ಅಲ್ಲಿ ಗೆದ್ದಿರೋದು ಯಾರು? ಹನುಮಂತ. ಜಸ್ಟ್ ಇಮ್ಯಾಜಿನ್ ಮಾಡಿ ಜನರನ್ನ ಯಾವ ರೇಂಜ್ ಫುಲ್ ಮಾಡೋನೆ, ಜನ ಯಾವ ರೇಂಜ್ ಹನುಮಂತ ಗೆಲ್ಲಿ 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 ಅಂತ ಗುರು. ಈಗ 50 ಲಕ್ಷ 1 ಕೋಟಿ ಓಟ್ಸಾದ್ರು ಓಕೆ ಗುರು, 3-3 ಕೋಟಿ ವೋಟ್ ಲೀಡ್ ತಗೊಂಡು ಗೆದ್ದವನೇ ಹನುಮಂತು ಅಂದ್ರೆ, ಈಗ ಹನುಮಂತಗೆ ಏನ್ ಓಟ್ ಬಂದೈತೆ ಅದನ್ನ ಒಂದ್ ಕಡೆ ಇಟ್ಟು, ಮಿಕ್ಕಿದ 5 ಜನ ಫೈನಲಿಸ್ಟ್ ಏನ್ ಓಟ್ ಬಂದೈತೆ ಅದನ್ನ ಒಂದ್ ಕಡೆ ಇಟ್ರೆ ಹನುಮಂತನಿಗೆ ಓಟ್ಸ್ ಜಾಸ್ತಿ ಬಂದೈತೆ. ಹನುಮಂತನ್ಗೆ ಒಬ್ಬಂಗ್ ಬಂದಿರೋ ಓಟು ಮಿಕ್ಕಿರೋ 5 ಜನನು ಸೇರ್ ಬಂದಿಲ್ಲ. ಅದು ಏನ್ ಆಕ್ಟಿಂಗ್ ಮಾಡ್ತಾನೆ ಹನುಮಂತ, ಯಪ್ಪ ನಂಗೆ ಏನೋ ಗೊತ್ತಾಗಿಲ್ಲ ಸರ್, ರೆಡಿನೇ ಆಗಿಲ್ಲ ಅಂತಾನೆ. ರಜತ್ 2 ಸೆಕೆಂಡ್ ಅಲ್ಲಿ ಲಾಸ್ಟ್ ವೀಕ್ ಆಡ್ ಮಾಡ್ಬಿಟ್ಟು ಹೇಳ್ತಾನೆ. ಹನುಮಂತಗಂತೂ ಗುರು ಒಳ್ಳೆ ಫ್ಯೂಚರ್ ಐತಿ ಸಿಂಗಿಂಗ್ ಅಲ್ಲಿ, ಆಕ್ಟಿಂಗ್ ಅಲ್ಲಿ. ಯಾವ ರೇಂಜ್ ಅಲ್ಲಿ ಇಡೀ ಕರ್ನಾಟಕ ಜನನೇ ಬಕ್ರ ಮಾಡೋಣ ಆಕ್ಟಿಂಗ್ ಇಂದ. ಇದ್ರಲ್ಲಿ ಆರಾಮಾಗಿ ಆಕ್ಟಿಂಗ್ ಮಾಡ್ಬಿಟ್ಟು ಪ್ರೂವ್ ಮಾಡ್ಕೊಬೋದು ಗುರು ಒಳ್ಳೆ ಆಕ್ಟರ್ ಅಂತ. ಈಗ ಇಲ್ಲಿ ವೋಟಿಂಗ್ ಅಲ್ಲಿ ಏನು ಪ್ರಾಬ್ಲಮ್ ಆಗೈತೆ ಅಂದ್ರೆ, ನಾರ್ತ್ ಕರ್ನಾಟಕ ಏನೈತೆ ಪ್ರತಿಯೊಬ್ರು ಕೂಡ ನನ್ನ ಪ್ರಕಾರ 90% ನಾರ್ತ್ ಕರ್ನಾಟಕದಿಂದ ಏನೇನು ವೋಟ್ಸ್ ಬಂದೈತೆ ಪ್ರತಿಯೊಂದು ಓಟು ಹನುಮಂತನ್ಗೆ ಬಂದೈತೆ. ನಮ್ಮ ಸೌತಲ್ಲೂ ಕೂಡ ಓಟು ಡಿಸ್ಟ್ರಿಬ್ಯೂಟ್ ಆಗೈತೆ, ತ್ರಿವಿಕ್ರಮ್ಗಿಷ್ಟು, ರಜತ್ಗಿಷ್ಟು, ಮೋಕ್ಷಿತಂಗಿಷ್ಟು, ಹನುಮಂತಂಗಿಷ್ಟು ಮತ್ತೆ ಮಂಜಣ್ಣಂಗಿಷ್ಟು ಅಂತ. ನಮ್ಮ ಸೌತಲ್ಲೂ ಬೇಜಾನ್ ಓಟು ಹನುಮಂತನ್ಗೆ ಹೋಗೈತೆ. ಸೊ ಇದೆಲ್ಲ ಸೇರಿ ಹನುಮಂತ 3 ಕೋಟಿ ಲೀಡು. ಈಗ ಹನುಮಂತಂಗೆ ಏನ್ ಬಂದೈತೆ ಅದ್ರ ಅರ್ಧನೂ ಬಂದಿಲ್ಲ ತ್ರಿವಿಕ್ರಮ್ಗೆ, ಆ ರೇಂಜಲ್ಲಿ ಡಾಮಿನೇಟ್ ಮಾಡಿರೋದು ಹನುಮಂತು ಅಂತಾನೆ ಹೇಳ್ತೀನಿ. ಸೊ ನೀನ್ ನನ್ನ ಕೇಳಿದ್ರೆ ನಾನು ಸ್ಯಾಟಿಸ್ಫ್ಯಾಕ್ಟ್ರಿನ ಈ ರಿಸಲ್ಟ್ ಇಂದ ಅಂದ್ರೆ ದೇವರಣೆ ಸ್ಯಾಟಿಸ್ಫೈ ಆಗಿಲ್ಲ ಗುರು. ನಾನು ತ್ರಿವಿಕ್ರಮ್ ಕೊಡ್ಬೇಕಿತ್ತು ಅಥವಾ ರಜತ್. ರಜತ್ ಓಕೆ 50 ಡೇಸ್ ಅಂತ ಲೆಕ್ಕ ಹಾಕೊಂಡ್ರು, ತ್ರಿವಿಕ್ರಮ್ ಕೊಡ್ಬೇಕಿತ್ತು. ತ್ರಿವಿಕ್ರಮ್ ಹೆವಿ ಎಫರ್ಟ್ಸ್ ಹಾಕಿ ಆಡ್ದ ಗುರು, ನಾಮಿನೇಟ್ ಮಾಡುವಾಗ ಮಾಡ್ದ, ಗೇಮ್ ಆಡುವಾಗ ಮಾಡ್ದ, ಎಂಟರ್ಟೈನ್ ಒಂದು ರೇಂಜ್ಗೆ ಮಾಡ್ದ. ಸೊ ಈಗ ಆಲ್ರೌಂಡರ್ ಪ್ಯಾಕೇಜ್ ಯಾರು ಅಂದ್ರೆ ತ್ರಿವಿಕ್ರಮ್ ಅಂತಾನೆ ಹೇಳ್ತೀನಿ ನಾನು. ತ್ರಿವಿಕ್ರಮ್ ಮತ್ತೆ ಹನುಮಂತನ ಕಂಪೇರ್ ಮಾಡಿದ್ರೆ ಸುದೀಪ್ ಸರ್ ಅದಕ್ಕೆ ಬಿಗ್ ಬಾಸ್ ನ ಬಿಟ್ಟು ಹೋಗ್ತಾ ಇದಾರೆ ಅಂತ ಅನ್ಸುತ್ತೆ. ಮೇ ಬಿ ಮ್ಯಾನೇಜ್ಮೆಂಟ್ ಅವ್ರಿಗೇನೋ ಕ್ಲಾಶಸ್ ಆಗಿರುತ್ತೆ. ಸೊ ಓಟ್ ಒಂದೇ ಬೇಡ ಆ ತರ ಸುದೀಪ್ ಸರ್ ಏನಾದ್ರು ಹೇಳಿರ್ತಾರೆ ಅನ್ಸುತ್ತೆ. ಸೊ ಓಟ್ ಒಂದೇ ಮಾನದಂಡ ಮಾಡ್ಕೊಂಡು ಬಿಗ್ ಬಾಸ್ ವಿನ್ನರ್ ಡಿಸೈಡ್ ಮಾಡ್ತಾರೆ ಅಂತ ಈ ಸೀಸನ್ ಅಲ್ಲಿ ಪ್ರೂವ್ ಆಗೋಯ್ತು. ಸೊ ಅಷ್ಟೇ ಆಯ್ತು, ಇನ್ನೇನಿಲ್ಲ. ನಿಮ್ಮ ಅನಿಸಿಕೆ ಏನು? ಹನುಮಂತು ಗೆದ್ದಿದ್ ವರ್ತಾ ಅಥವಾ ಎಕ್ಸ್ಟ್ರಾರ್ಡಿನರಿ ಎಫರ್ಟ್ಸ್ ಹಾಕಿ ಏನ್ ಬೇಕೋ ಆ ಗೇಮ್ಗೆ ಅದನ್ನೆಲ್ಲ ಕೊಟ್ಟಿರೋ ತ್ರಿವಿಕ್ರಮ್ ಗೆಲ್ಲಬೇಕಿತ್ತ? ಕಮೆಂಟ್ ಮಾಡಿ ತಿಳಿಸಿ, ನಾನು ಓದ್ತೀನಿ. ಬಿಗ್ ಬಾಸ್ ಬಗ್ಗೆ ಪ್ರಾಬಬ್ಲಿ ಇದೆ ಲಾಸ್ಟ್ ವಿಡಿಯೋ ಅಂತ ಅನ್ಸುತ್ತೆ ನನ್ನ ಚಾನಲಲ್ಲಿ ಈ ಸೀಸನ್ದು.
So thanks for watching. ಇಷ್ಟು ದಿನ ಸಪೋರ್ಟ್ ಮಾಡಿರೋ ಪ್ರತಿಯೊಬ್ಬರಿಗೂ ಕೂಡ. ನಂದು 50 ಸಬ್ಸ್ಕ್ರೈಬರ್ ಇತ್ತು, ಈಗ ಹತ್ತತ್ರ 1400 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಸಿಕ್ಕಾಪಟ್ಟೆ ಜಾಸ್ತಿ ಆಗೈತೆ. 50 ಸಬ್ಸ್ಕ್ರೈಬರ್ ಇಲ್ಲಿ, 1400 ಇಲ್ಲಿ. ನಿಮಗೆ 1400 ಚಿಕ್ಕದಾಗಿ ಕಾಣ್ಬೋದು, ಬಟ್ ನೀವು ಝೀರೋಯಿಂದ ಸ್ಟಾರ್ಟ್ ಮಾಡಿ 1400 ಹೋಗೋದು ಸಿಕ್ಕಾಪಟ್ಟೆ ಕಷ್ಟ ಅದು ಯೂಟ್ಯೂಬಲ್ಲಿ ಅಂತಾನೆ ಹೇಳ್ತೀನಿ. ಸೊ ಇಷ್ಟಕ್ಕೆ ಸಪೋರ್ಟ್ ಮಾಡಿರೋ ಪ್ರತಿಯೊಬ್ಬರು ನೀವೇ. ಸೊ ನಿಮಗೆ ಸಿಕ್ಕಾಪಟ್ಟೆ thank you ಅಂತ ಹೇಳ್ತಾ, thanks for watching, signing bye. ನಾನು ನಿಮ್ಮ Gagan Simha, non veg.